ಅನಂತ ಚಿನ್ಮಾತ್ರ ಮೂರ್ತಯೇ ಸ್ವಾನುಭೂತೇಕಮಾನಾಯ ನಮಃ ಶಾಂತಾಯ ತೇಜಸ್ಸೆ. ತೇರದಾಳದ ಪುರದೇವತೆಯಾದಂಥ ಅಲ್ಲಮರ ಮಂದಿರದ ಜೀರ್ಣೋದ್ಧಾರ, ಅಂದ್ರೆ ಹೊಸ ಮಂದಿರ ಕಟ್ಟಿ ಅದನ್ನು ಲೋಕಾರ್ಪಣೆಗೊಳಿಸುವಂಥ ಕಾರ್ಯಕ್ರಮ ತನ್ನಿಮಿತ್ತವಾಗಿ ಇಪ್ಪತ್ತಿಪ್ಪತ್ತೈದು ದಿನಗಳಿಂದ ಪುರಾಣ ಕಾರ್ಯಕ್ರಮ ನಡೆದುಕೊಂಡು ಬಂದಿದೆ. ಬಸವ ಮಹಾಂತ ಪ್ರಭು ಶ್ರೀಗಳು ನಡೆಸ್ಕೊಂಡು ಬಂದಿದ್ದಾರೆ. ವಿಶೇಷ ಕಾರ್ಯಕ್ರಮ ಆರಂಭ ಆಗ್ತಾ ಇದೆ ಒಂದು ನಾಲ್ಕೈದು ದಿವಸ. ತನ್ನಿಮಿತ್ತವಾಗಿ ಬೆಳಗಿನ ಎಂಟು ಗಂಟೆಯಿಂದ ತಾವೆಲ್ಲ ಇದರಲ್ಲಿ ಸಮಾವಿಷ್ಟರಾಗಿದೆ. ಈ ಸಭೆಯನ್ನು ಅಲಂಕರಿಸಿದಂಥ ಪೂಜ್ಯಪಾದ ಶಿವಕುಮಾರ ಶ್ರೀಗಳೇ ಆದಿಯಾಗಿ ಎಲ್ಲ ಪೂಜ್ಯಪಾದರ ಪವಿತ್ರ ಚರಣಾರವಿಂದಗಳಲ್ಲಿ ವಂದಿಸುತ್ತಾ ಎಲ್ಲ ಹಿರಿಯರಿಗೂ ಅನ್ನದಾತರಿಗೂ ಅನಂತ ವಂದನೆಗಳು. ತೇರದಾಳ ಮಂದಿ, ಹೊಳೆಸಾಲ್ ಮಂದಿ ನೀವು ಈ ಕಡೆ ಎಲ್ಲ ಯಾವ್ದಕ್ಕರ ಒಂದಕ್ಕೆ ಕೈ ತೊಳ್ಕೊಂಡು ಬೆನ್ನು ಹತ್ತಿದ್ರೆ ಅಂದ್ರೆ ಅದನ್ನು ಚಂದಾಗಿ ಮಾಡಿ ಮುಗಿಸೋತನ ಬಿಡಂಗಿಲ್ಲ. ಮತ್ತು ಕಡ್ಡಿದ್ದಂಗೆ ಅದೀರಿ ನೀವು. ಒಂದನ್ನು ಹಿಡಿಯಂಗಿಲ್ಲ, ಹಿಂದಗಡೆ ಹಿಡಿದ್ರೆ ಅಂದ್ರೆ ಅದು ನಿಮ್ಮನ್ನು ಬಿಡಂಗಿಲ್ಲ, ನೀವು ಅದನ್ನು ಬಿಡಂಗಿಲ್ಲ, ಗೊತ್ತಿಲ್ಲ ಖರೆ ಪೂರ ಮಾಡೇ ಮುಗಿಸ್ತೀರಿ. ಭಾಳ ಅದ್ಭುತ ಗುಡಿ ಕಟ್ಟಿರಿ. ಬರೇ ಗುಡಿ ಕಟ್ಟಿರಲ್ಲ, ಗುಡಿ ಕಟ್ಟಾಕ ಖರ್ಚು ಖರ್ಚು ಮಾಡಿರಲ್ಲ, ಅಷ್ಟ ರೊಕ್ಕ ಉದ್ಘಾಟನೆ ಖರ್ಚು ಮಾಡಾಕತ್ತೀರಿ ನೀವು. ಅದಕ್ಕೆ ನಿಮ್ಮ ಕಡ್ಡುಗಳನ್ನು ನಾನು. ಆಮ್ಯಾಗ ಈ ಜಮಖಂಡಿ, ಹಳೆ ಜಮಖಂಡಿ ಮತ್ತು ಈ ಬಾಗಲಕೋಟೆ ಭಾಗ, ಅದರಲ್ಲಿಯೂ ಸಹಿತ ಈ ಭಾಗ ಏನೈತಿ ಸಾಂಸ್ಕೃತಿಕವಾಗಿ ಬಹಳ ಸಂಪನ್ನವಾದಂಥ ನಾಡು. ಉತ್ತರ ಕರ್ನಾಟಕದಲ್ಲಿ ಏನೇನು ಪರಂಪರೆಗಳದಾವ ನಮ್ಮ ಹಳೆಯವು, ಅವೆಲ್ಲವನ್ನು ಜಪಿಸ್ಕೊಂಡು ಬಂದವ್ರು ಯಾರಾದರೂ ಇದ್ರೆ ಇದೇ ಈ ತೇರದಾಳ, ರಬಕವಿ, ಬನಹಟ್ಟಿ, ಮಾಲಿಂಗ್ಪುರು, ಜಮಖಂಡಿ. ಪಾರಿಜಾತ ನೋಡ್ರಿ ಇಲ್ಲೇ ಅದಾವು, ನಾಟಕ ನೋಡ್ರಿ ಇಲ್ಲೇ ಅದಾವು, ಲಾವಣಿ ಹಾಡೋರು ಇಲ್ಲೇ ಅದಾರ, ಕೇಳೋರು ಇಲ್ಲೇ ಅದಾರ, ಚಲೋ ಭಜನಿ ಮಂಡಳಗಳು ಇದ್ರವು ಇಲ್ಲೇ ಅದಾವು. ಆಮ್ಯಾಗ ಸಾಹಿತಿಗಳನ್ರಿ ಇಲ್ಲೇ ಅದಾರ. ಹಲಗಿ ಮಜಲ, ಕರಡಿ ಮಜಲ, ವಾದ್ಯ ವೈಭವಗಳಂತ ಏನಂತೀವೋ ಅವು ಸಹಿತ ಅವನ್ನೆಲ್ಲ ಚಾಚು ತಪ್ಪದೆ ನೀವು ಬೆಳೆಸ್ಕೊಂಡು ಬಂದೀರಿ. ಅದು ಈ ಮಣ್ಣಿನ ಗುಣಧರ್ಮ. ಮತ್ತು ಅದು ಅಲ್ದ ಯಾವುದೇ ಜಾತಿ ಮತ ಪಂಥಗಳ ಅನ್ನದೇ ಈ ಊರಿನ ವೈಶಿಷ್ಟ್ಯ. ಎಲ್ಲರೂ ಕೂಡಿ ಕಾರ್ಯಕ್ರಮ ಮಾಡ್ತಾರೆ, ಅದು ಭಾಳ ವೈಶಿಷ್ಟ್ಯ.
ಇಲ್ಲಿ ಎಲ್ಲ ಬೇರೆ ಬೇರೆ ಜಾತಿ ಉಪಜಾತಿಯ ಜನ ಅದಾರ, ಆದ್ರೆ ಎಂದೂ ಯಾರೂ ತೋರಿಸಿಕೊಟ್ಟಿಲ್ಲ. ತಮ್ಮ ತಮ್ಮ ಕಾರ್ಯಕ್ರಮಗಳನ್ನು ಬೇರೆಯವ್ರು ಮಾಡ್ಕೊಳ ಮಾಡ್ಕೊಂಡು ಊರ ಕಾರ್ಯಕ್ರಮ ಇತ್ತು ಅಂದ್ರೆ ನೀವೇನು ಒಂದಾಗಿ ಮಾಡೀರಿ, ಇದನ್ನು ಯಾರೂ ಮಾಡೋಕ್ಕಾಗೋದಿಲ್ಲ ಅಂಥವ್ರು ಅದೀರಿ. ಅಷ್ಟು ಚಂದಾಗಿನೂ ಮಾಡ್ತೀರಿ. ಅದಕ್ಕೆ ನಿಮ್ಮನ್ನು ಎಷ್ಟು ಅಭಿನಂದಿಸಿದ್ರು ಕಡಿಮೆ ಅಂತ ನಾನು ಭಾವಿಸಿದ್ದೀನಿ. ಇವತ್ತು ರೈತರು ಮತ್ತು ಸೈನಿಕರನ್ನು ನೆನಪಿಸ್ಕೋಬೇಕು ಅಂತ ಕಾರ್ಯಕ್ರಮ ಇಟ್ಕೊಂಡಿರಿ. ಇಬ್ಬರನ್ನೂ ನೆನೆಸಿರಿ ಇಲ್ಲಿ ತನ, ಇನ್ನೇನು ನಾವೇನು ಭಾಳ ನೆನೆಸ್ಕೊಳ್ಳೋದೇನು ಉಳ್ದಿಲ್ಲ. ಮತ್ತು ಕಾರ್ಯಕ್ರಮ ಖರೆ ಅಂದ್ರೆ ಸಾಯ.
ಮಾಡಿ ಮನವ ಗುದ್ದಲಿಯ ಮಾಡಿ ಅಗೆದು ಕಳೆದನಯ್ಯ ಭ್ರಾಂತಿನ ಬೇರ, ಒಡೆದು ಸಂಸಾರದ ಹೆಂಟೆಯ ಬಗೆದು ಬಿತ್ತಿದನಯ್ಯ ಬ್ರಹ್ಮ ಬೀಜವ, ಅಖಂಡ ಮಂಡಲವೆಂಬ ಭಾವಿ ಪವನವೇ ರಾಟಾಳ, ಸುಷುಮ್ನ ನಾಳದಂದುದಕವ ತಿದ್ದಿ ಬಸ ಬಸವಗಳೆಯವರು ಬಂದು ಹಸೆಗಳಿಸಿಯರೆಂದು ಆವಾಗಲೂ ಜಾಗರವಿದ್ದು ಸಸೆಯ ಸಲಹಿದನು ಕಾಣಾ ಗುಹೇಶ್ವರ. ತೇರದಾಳದ ಆರಾಧ್ಯ ದೈವ ಅಲ್ಲಮ ಪ್ರಭುದೇವರ ದೇವಸ್ಥಾನದ ಲೋಕಾರ್ಪಣೆಯ ಈ ಶುಭಾವಸರದಲ್ಲಿ ಕೃಷಿ ಮತ್ತು ಯೋಧರ ಈ ಕಾರ್ಯಕ್ರಮದಲ್ಲಿ ಇದುವರೆಗೂ ಆಶೀರ್ವಚನ ನೀಡಿ ದಯಮಾಡಿಸಿರುವಂಥ ಕಣೇರಿ ಮಠದ ಪೂಜ್ಯರಲ್ಲಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವ ನಮ್ಮ ಶೆಗುಣಸಿ ಪೂಜ್ಯರಲ್ಲಿ ಹಾಗೂ ಕೊಣ್ಣೂರಿನ ಪೂಜ್ಯರಲ್ಲಿ, ತೇರದಾಳ ಹಿರೇಮಠದ ಪೂಜ್ಯರಲ್ಲಿ, ರೈತ ಕೃಷಿ ವಿಜ್ಞಾನಿಗಳಲ್ಲಿ, ರೈತ ನಾಯಕರಲ್ಲಿ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನನಗೆ ಮಾತನಾಡುವ ಉದ್ದೇಶ ಇರಲಿಲ್ಲ. ಕಣೇರಿ ಮಠ ಶ್ರೀಗಳವರು ಮಾತಾಡಿದ ನಂತರ ನಾ ಮಾತಾಡುವ ಅಗತ್ಯ ಇಲ್ಲ ಅಂತ ನಾನು ಭಾವಿಸಿದ್ದೆ. ಆದ್ರೆ ನಮ್ಮ ಶ್ರೀಗಳವರು ಮಹಂತ ಪ್ರಭು ಮಹಾಸ್ವಾಮಿಗಳವರ ಪ್ರೀತಿಗೆ ಮನಸೋತು ನಾನು ಇಲ್ಲಿ ಬಂದು ಅನಿವಾರ್ಯವಾಗಿ ನಿಮ್ಮ ಮುಂದೆ ನಿಂತಿದ್ದೇನೆ. ಒಕ್ಕಲ್ತನ ಶ್ರೇಷ್ಠ, ವ್ಯಾಪಾರ ಮಧ್ಯಮ, ನೌಕರಿ ಕನಿಷ್ಠ. ಒಕ್ಕಲ್ತನ ನಾವೆಲ್ಲರೂ ಮಾಡಲೇಬೇಕಾಗ್ಯದ. ನಮ್ಮ ಮಠಗಳಲ್ಲಿ ಒಕ್ಕಲ್ತನ ಉಳಿಬೇಕಾಗ್ಯದ, ನಮ್ಮ ಮನೆಗಳಲ್ಲಿ ಒಕ್ಕಲ್ತನ ಉಳಿಬೇಕಾಗ್ಯದ. ಅದಕ್ಕಾಗಿಯೇ ಈ ಕಾರ್ಯಕ್ರಮ. ಜೊತೆಗೆ ಕಪ್ಪತ್ತಗುಡ್ಡದ ಬಗ್ಗೆ ಒಂದು ಮಾತು ನಾನು ನಿಮಗೆ ಹೇಳಬೇಕು. ಎಂಬತ್ತು ಸಾವಿರ ಎಕರೆ ಕಪ್ಪತ್ತಗುಡ್ಡ ಇದೆ. ಎಂಬತ್ತು ಸಾವಿರ ಎಕರೆ ಕಪ್ಪತ್ತಗುಡ್ಡ ಇದೆ. ಕರ್ನಾಟಕದ ಭಾಳ ದೊಡ್ಡ ಸಸ್ಯಕಾಶಿ, ಕರ್ನಾಟಕದ ಭಾಳ ದೊಡ್ಡ ಸಸ್ಯಕ್ಷೇತ್ರ.
ಅಲ್ಲಿ ಲಕ್ಷ ಲಕ್ಷ ಗಿಡಮರಗಳಿದ್ದಾವೆ. ಹೆಸರಿಲ್ಲದ, ಹೆಸರೇ ಗೊತ್ತಿಲ್ಲದ, ಹೆಸರಿಲ್ಲದ ಅಸಂಖ್ಯಾತ ಸಸ್ಯ ಸಮೂಹದ ಸಸ್ಯ ಸಂಜೀವಿನಿ ಕಪ್ಪತ್ತಗುಡ್ಡ. ಎಪ್ಪತ್ತಗಿರಿ ನೋಡೋಕ್ಕಿಂತ ಕಪ್ಪತ್ತಗಿರಿ ನೋಡ್ಬೇಕಂತಾರೆ. ಎಪ್ಪತ್ತಗಿರಿಯಲ್ಲಿ ಸಿಗುವಂಥ ಎಲ್ಲ ಔಷಧಿ ಸಸ್ಯಗಳು ನಮ್ಮ ಕಪ್ಪತ್ತಗುಡ್ಡದಲ್ಲಿ ಸಿಗ್ತವೆ. ಇವತ್ತು ನಾವು ರೈತರು ಗಿಡ ಮರಗಳನ್ನು ಮರ್ತಿದ್ದೇವೆ, ನೀರನ್ನು ಮರ್ತಿದ್ದೇವೆ, ಮಣ್ಣನ್ನು ಮರ್ತಿದ್ದೇವೆ. ಹೀಗಾಗಿ ನಮ್ಮ ಬದುಕು ಈ ಮಟ್ಟಕ್ಕೆ ಬಂದು ನಿಂತದೆ. ಕಪ್ಪತ್ತಗುಡ್ಡದಲ್ಲಿ ಒಂದೊಂದು ಗಿಡ, ಅವು ಗಿಡ ಅಲ್ಲ, ಅವು ಜೇನಿನ ಕೊಡ. ಅಂಥ ಗಿಡ ಮರಗಳನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವಂಥ ಅಗತ್ಯ ತುಂಬ ಇದೆ. ಚನ್ವೀರ್ ಕಣಿವೆಯವರು ಚನ್ವೀರ್ ಕಣಿವೆಯವರು ಗಿಡಗಳ ಬಗ್ಗೆ ಹೇಳ್ತಾರೆ. ಆ ಗಿಡ ಈ ಗಿಡ ಒಂದೊಂದು ಜೇಂಗೊಡ, ಬಾಂದೇವಿಗೆ ನೆಲದಾಯಿಯ ಭಂಗೊಂಡೆಯ ಭಂಗೊಡ. ಆ ಗಿಡ ಈ ಗಿಡ ಒಂದೊಂದು ಜೇಂಗೊಡ, ಬಾಂದೇವಿಗೆ ನೆಲದಾಯಿಯ ಭಂಗೊಂಡೆಯ ಭಂಗೊಡ. ಯಾವ ಹೆಸರು ಯಾವ ಹೆಸರು ತರುಲತೆಗಳ ತೋರಣ, ಬಂದುದೆಲ್ಲಿ ಬೆಳೆದುದೆಲ್ಲಿ ನಿಷ್ಕಾರಣ ಕಾರಣ. ನೀಲಾಂಗಣ ತೆರೆ ಕಂಕಣ ಕೆಂದಳಿರ್ನ ಕಾವಣ, ಅಲ್ಲಿ ಇಲ್ಲಿ ಎಲ್ಲೆಲ್ಲಿಯೂ ಸವಿಹಾಡಿನ ರಿಂಗಣ. ಹೂ ಹೂವಿಗೆ ದುಂದುಂಬಿಯ ಮೈ ಕೈಗಳ ಸ್ಪರ್ಶನ, ಅಪರಂಜಿಯ ಅನುರಾಗದ ಮಾಧುರ್ಯದ ಬಂಧನ. ಮಾಂದಳಿರ್ನ ಮೇಲ್ಮಾಳಿಗೆ ಮಧುಕೋಗಿಲೆಗಾಸರ, ಎದೆಯುಬ್ಬಿಸಿ ಕುಕ್ಕಿಲುಡುತಿರೆ ಎಲೆ ಎಲೆಗಳ ಮರ್ಮರ. ಅಳಲುಸಿರಿಗೆ ಸುಸುಲಿಸುರಿನ ತಂಪಿನ ತಳಿ ಚುಮುಕಲ, ಹಾಲುಗಳ್ಳಿ ಜೋಲು ಬಳ್ಳಿ ತೂಗು ಮಂಚ ಚಂಚಲ. ಜುಳು ಜುಳು ನದಿ ಕಲಕಲರುತ್ತ ಜೋಗುಳದಲ್ಲಿ ಪಾಡಲ, ವಿಶ್ವದೊಡಲ ತನಿಸಲೆಂದು ಪಾಲ್ಜೇನಿನ ಮಳೆಯಲ. ತೆರೆಯ ನವಿರು ಹುಲ್ಲು ಹಸಿರು ಮಕಮಲ್ಲಿನ ಮುಸುಗಲ, ಮುಗುದೆ ತನ್ನ ಮನೆಗೆಲಸದಿ ಗುಣಿಗುಣಿಸುವ ಹಾಡಲ. ಹಕ್ಕಿ ಜೋಡಿ ಒಂದುಗೂಡಿ ಒಲಿಯುತ್ತಿರುವ ಹುಮ್ಮಸ, ಬನದೈಶ್ರೀ ಕುಶಲ ಕುಂಚ ಚಿತ್ರದಂತೆ ಹೊಸ ಹೊಸ. ಆ ಗಿಡ ಈ ಗಿಡ ಒಂದೊಂದು ಜೇಂಗೊಡ, ಬಾಂದೇವಿಗೆ ನೆಲದಾಯಿಯ ಭಂಗೊಂಡೆಯ ಭಂಗೊಡ. ನಮ್ಮ ರೈತರು ಯಾರ್ಯಾರು ನಾವು ಒಕ್ಕಲ್ತನ ಮಾಡ್ತೀವೋ ನಮ್ಮ ಹೊಲದಲ್ಲಿ ಗಿಡ ಮರಗಳನ್ನು ಬೆಳೆಸಬೇಕು. ಆ ಗಿಡ ಮರಗಳು ಆಕಾಶದಲ್ಲಿ ತೇಲಿ ಹೋಗುವಂಥ ಮೋಡಗಳನ್ನು ನಿಲ್ಲಿಸಿ ಧರೆಗೆ ಮಳೆ ಸುರಿಸುವಂಥ ಕೆಲಸವನ್ನು ಮಾಡ್ತವೆ. ಅಂತಹ ಗಿಡ ಮರಗಳಿಂದ ಸಮೃದ್ಧವಾಗಿರುವಂಥ ನಮ್ಮ ಕಪ್ಪತ್ತಗುಡ್ಡದಲ್ಲಿ ಅಸಂಖ್ಯ ಗಿಡ ಮರಗಳದ. ಇಲ್ಲಿ ಯಾರ್ಯಾರು ನಿಮ್ಮನ್ನೆಲ್ಲ ಕಪ್ಪತ್ತಗುಡ್ಡ ಕರೀತಾ ಇದ್ದೆ ನಾನು. ಸೇಗುಣಸಿ ಶ್ರೀಗಳನ್ನು, ತೇರದಾಳ ಶ್ರೀಗಳನ್ನು ಮೊದಲು ಮಾಡಿಕೊಂಡು ಎಲ್ಲರೂ ಕಪ್ಪತ್ತಗುಡ್ಡಕ್ಕೆ ಬರಬೇಕು. ಯಾಕೆ ಬರ್ಬೇಕಂದ್ರೆ ನಿಮ್ಮ ಕಪ್ಪತ್ತಗುಡ್ಡ ಅದು ಎಂಬತ್ತು ಸಾವಿರ ಎಕರೆದ ಕಪ್ಪತ್ತಗುಡ್ಡ. ಕಪ್ಪತ್ತಗುಡ್ಡದಲ್ಲಿ ಬಂಗಾರದ ಯಾರ ಮುಂದೆ ಹೇಳಬಾಡ್ರಿ. ಕಪ್ಪತ್ತಗುಡ್ಡದಲ್ಲಿ ಬಂಗಾರದ ಬಂಗಾರದ ಮೇಲೆ ಭಾಳ ಮಂದಿ ಕಣ್ಣದ. ಅದನ್ನು ಪಕ್ಷಿಗಳಿಗೆ, ಆ ಪಕ್ಷದ ಪಕ್ಷಗಳಿಗೆ ದುಡ್ಡು ಕೊಟ್ಟು ಕಪ್ಪತ್ತಗುಡ್ಡ ಎತ್ತಬೇಕನ್ನುವಂಥ ಪ್ರಯತ್ನ ನಡೆದಿತ್ತು. ಅದನ್ನು ನಮ್ಮ ಗದಗ ಜಿಲ್ಲೆಯ ಜನ ಸಂಘಟಿತ ಹೋರಾಟದಿಂದ ಕಪ್ಪತ್ತಗುಡ್ಡವನ್ನು ಉಳಿಸಿಕೊಂಡಿದ್ದಾರೆ. ಹಾಗಾಗಿ ಇವತ್ತು ಕಪ್ಪತ್ತಗುಡ್ಡದ ಗಿಡಮರಗಳ ಬಗ್ಗೆ ನಾನು ನಿಮ್ಮ ಗಮನ ಸೆಳಿಬೇಕು. ಜಾಯ್ಸ್ ಕಿಲ್ಮರ್ ಅನ್ನುವಂಥ ಒಬ್ಬ ಇಂಗ್ಲೀಷ್ ಕವಿ ಆತ ಆ ಗಿಡಗಳ ಬಗ್ಗೆ ಹೇಳ್ತಾನೆ. ಓ ವೃಕ್ಷವೇ ಅದೇನು ನಿನ್ನ ಲೀಲೆ, ಓ ವೃಕ್ಷವೇ ಅದೇನು ನಿನ್ನ ಲೀಲೆ, ನಿನಗಿಂತ ಶ್ರೇಷ್ಠ ಕವಿತೆ ಇದೆಯೇ ಈ ಭೂಮಿಯ ಮೇಲೆ. ಹಸಿರು ರವಗುಡುವ ಹಲ್ಲುಗಳಿಂದ ಮಣ್ಣ ಮೊಲಕಟ್ಟಿ ರಸ ಹೀರಿ, ತಣಿದು ರಸ ಸೃಷ್ಟಿಕರ್ತನತ್ತ ಕೈಚಾಚಿ, ಪ್ರಾರ್ಥಿಸಿ ಅವಾಗ ಅಭಿನಂದನೆ ಸಲ್ಲಿಸಿ, ಹಕ್ಕಿ ಪಕ್ಕಿ ಸಕಲ ಜೀವ ಸಂಕುಲವ ಸಂರಕ್ಷಿಸಿ, ಜೀವಘಾತುಕ ಹಿಮಧೂಮಗಳ ನಪ್ಪಿ ಆಲಂಗಿಸಿ, ಮಳೆ ಮಿಂಚುಗಳಿಗೂ ಆಪ್ತ ನೆನೆಸಿ, ಬದುಕಿ ಬದುಕಿಸುವ ನಿನ್ನಿಂದಲೇ ಸಸ್ಯಕಾಶಿ. ಬರೆಯಬಹುದು ನನ್ನಂಥ ಮೂರ್ಖರು ಹಲವು ಕವಿತೆಗಳ, ಆದರೆ ಆ ದೇವ ಅವ ಮಾತ್ರ ಸೃಜಿಸಬಲ್ಲ ನಿನ್ನಂಥ ಸಜೀವ ವೃಕ್ಷಗಳ. ಹಾಗಾಗಿ ಇವತ್ತು ಗಿಡಮರಗಳನ್ನು ನಾವು ರೈತರೆಲ್ಲ ಪ್ರೀತಿ ಮಾಡೋಣ, ಮಣ್ಣನ್ನು ಪ್ರೀತಿ ಮಾಡೋಣ. ಮಣ್ಣಂದ್ರೆ ರೈತನ ಕಣ್ಣಿದ್ದಂಗೆ, ಮಣ್ಣಂದ್ರೆ ನಾಡಿನ ಪುಣ್ಯ ಇದ್ದಂಗೆ, ಮಣ್ಣು ಹೋತಂದ್ರೆ ರೈತನ ಕಣ್ಣ ಹೋದಂಗೆ, ನಾಡಿನ ಪುಣ್ಯನ ಹೋದಂಗೆ, ದೇಹದ ಮೇಲೆ ಒಂದು ಹುಣ್ಣಾದಂಗೆ. ಹಾಗಾಗಿ ಮರ, ಮಣ್ಣು ಮತ್ತು ನೀರು, ನೀರಂದ್ರೆ ನಮ್ಮ ಜೀವ, ನೀರಂದ್ರೆ ನಮ್ಮ ಪ್ರಾಣ, ನೀರಂದ್ರೆ ನಮ್ಮ ಪರಂಪರೆ. ಹಾಗಾಗಿ ಮಣ್ಣು, ಮರ, ನೀರನ್ನು ರೈತರು ನಾವು ಉಳಿಸಿಕೊಂಡು ಬೆಳೆಸ್ಕೊಂಡು ಹೋಗೋಣ. ಆ ದಿಶೆಯಲ್ಲಿ ಈ ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗ್ಯದಂತ ಹಾರೈಸ್ತಾ, ನಮ್ಮ ಸೇಗುಣಸಿ ಶ್ರೀಗಳವರು ಅವಿರತವಾಗಿ ತಿಂಗಳಾನುಗಟ್ಟಲೆ ಅವರು ನಿಂತುಕೊಂಡು ಒಬ್ಬ ಜಂಗಮ, ಒಬ್ಬ ಶಿವಯೋಗಿ, ಒಬ್ಬ ಮಹಾಸ್ವಾಮಿ, ಒಬ್ಬ ಮಠಾಧಿಪತಿ ಮಾಡುವಂಥ ಒಂದು ಜವಾಬ್ದಾರಿಯನ್ನು ಅವರು ಮೈಮೇಲೆ ತಕ್ಕೊಂಡು ನಿಮ್ಮನ್ನೆಲ್ಲ ಸಂಘಟನೆ ಮಾಡಿ ಇಂಥ ಅಭೂತಪೂರ್ವವಾದಂತಹ ಕಾರ್ಯವನ್ನು ಮಾಡುವುದರ ಮೂಲಕವಾಗಿ ಈ ಪ್ರಭುದೇವರಿಗೆ ಒಂದು ನ್ಯಾಯವನ್ನು ಕೊಡ್ ಒದಗಿಸಿದ್ದಾರೆ. ಒಂದು ಸಂಗತಿ ತೇರದಾಳದವ್ರಿಗೆ ಗೊತ್ತಿರಲಿ, ಅಲ್ಲಮ ಪ್ರಭುದೇವರ ಸ್ಮಾರಕ ಕರ್ನಾಟಕದಲ್ಲಿ ಎಲ್ಲಿ ಇಲ್ಲ. ಅವರು ಎಲ್ಲಿಯೂ ಸಮಾಧಿಸ್ಥರಾಗಿಲ್ಲ, ಆ ಸಮಾಧಿಸ್ಥರಾದಂಥ ಕುರುಹು ಇಲ್ಲ. ಆದರೆ ತೇರದಾಳದಲ್ಲಿ ಅವ್ರು ಬಂದರು, ತೇರದಾಳಕ್ಕೆ ಬಂದು ಪಾದಾರ್ಪಣೆ ಮಾಡಿದರು. ಹಾಗಾಗಿ ತೇರದಾಳದ ಭಕ್ತರು ಅಭೂತಪೂರ್ವವಾದಂತಹ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಿ ಪ್ರಭುದೇವರಿಗೆ ನ್ಯಾಯ ಒದಗಿಸಿದರೆ. ತಮಗೆಲ್ಲ ವಂದಿಸಿ ಪೂಜ್ಯರಿಗೆ.